ರಾಜ್ಯದಲ್ಲಿ ಯಾರು ಇದುವರೆಗೂ ಮೈನಾರಿಟಿ ಡಿಪಾರ್ಟ್ಮೆಂಟಲ್ಲಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮಕ್ಕೆ ದುಡ್ಡು ತಗೊಂಡೋಗಿಲ್ಲ. ಇವತ್ತು ನಿಮಗೆ ಗೊತ್ತಿದೆ, ಎಸ್ಟಿಮೇಟ್ ಫೈನಲ್ ಆಗಿದೆ, ಟೆಂಡರ್ ಕರಿತಾ ಇದೀವಿ. ಮುರುಗಮಲ್ಲ ದರ್ಗಾಗೆ 32 ಕೋಟಿ ಹಾಕ್ಸಿದೀವಿ. ನನಗೆ ಎಲ್ಲರೂ ಕೇಳ್ತಾರೆ, ಸ್ಪೀಕರ್ ಖಾದರ್ ಕೇಳ್ತಾರೆ, ಅದೆಂಗೆ ಅಷ್ಟು ದುಡ್ಡು ತಗೊಂಡೋಗ್ಬಿಟ್ಟೆ ಅಂತಾರೆ. ನಮ್ಮ ಮಿನಿಸ್ಟರ್ ರಹೀಮ್ ಖಾನ್ ಕೇಳ್ತಾರೆ, ತುಮೆ ಕೈಸಲಿಯಾ ಉತ್ನಾ ಪೈಸಾ ಅಂತಾರೆ. ಈಗ ಎಲ್ಲರಿಗೂ ಅವ್ರ ತಲೆ ಕೆಟ್ಟೋಗ್ಬಿಟ್ಟಿದೆ, ಹೆಂಗ್ ತಗೊಂಡೋದೆ, ಯಾವ್ದ್ರಲ್ಲಿ ಕೊಟ್ರು, ಹೆಂಗ್ ಕೊಟ್ರು ಅಂತ ಅವ್ರಿಗೆ ಇನ್ನೂ ಅವ್ರಿಗೆ ತಲೆ ಕೆಟ್ಟೋಗಿದೆ. ಇದು ದೊಡ್ಡ ಮಟ್ಟದಲ್ಲಿ ತಂದಿದ್ದೀನಿ. ಈಗ ನಾನು ಹೆಚ್ಚು ಜಗಳ ಮಾಡೋಕ್ಕೂ ಕಷ್ಟ ಆಗ್ತದೆ ಅದಕ್ಕೆ. ಯಾಕಂದ್ರೆ ನನಗೆ ಬಹಳ 20 ವರ್ಷಗಳಿಂದ ನನ್ನ ಕನಸದು ಮುರುಗಮಲ್ಲ ದರ್ಗಾ ಬಹಳ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಬಹಳ 20 ವರ್ಷಗಳಿಂದ ಕಾಯ್ತಾ ಇದ್ದೆ. ಇವತ್ತು ಅವಕಾಶ ಬಂದಿದೆ. ಅವಕಾಶ ಬಂದಂಗೆ ಇವತ್ತು ನಾವು ಅದನ್ನ ಇಷ್ಟು ದೊಡ್ಡ ಮೊತ್ತ ಮಂಜೂರು ಮಾಡಿಸಿದ್ವಿ. 32 ಕೋಟಿ ಅಂದ್ರೆ ತಮಾಷೆ ಅಲ್ಲ, ಯಾರು ನೀವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಅಷ್ಟು ದೊಡ್ಡ ಕೆಲಸವನ್ನ ಮಂಜೂರು ಮಾಡಿಸಿದ್ವಿ. ಅದು ಕೂಡ ಬಹುಶಃ ಇನ್ನು 1-1.5 ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಎಲ್ಲ ಪೂರ್ಣ ಮಾಡಿ ಅದನ್ನು ದೊಡ್ಡ ಮಟ್ಟದಲ್ಲಿ ಜಮೀರ್ ಅಹಮದ್ ಖಾನ್ ಅವ್ರನ್ನ, ನಜೀರ್ ಅಹಮದ್ ಸಾಹೇಬ್ರನ್ನ ಇವರೆಲ್ಲರನ್ನೂ ಕರೆಸಿ, ಯಾಕಂದ್ರೆ ಅವರಿಬ್ಬರು ಜೊತೆಗೆ ನಮ್ಮ ಅತೀಕ್ ಅವರು ನಮ್ಮ ಹಣಕಾಸು ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಗಳಾಗಿದ್ರು. ಅವರು ಕೂಡ ಅವರ ಸಹಕಾರ ಬಹಳ ಹೆಚ್ಚಾಗಿತ್ತು. ಇವರೆಲ್ಲರ ಸಹಕಾರದಿಂದ ನಾವು ಅದನ್ನ ಬಹಳ ವ್ಯವಸ್ಥಿತವಾಗಿ ಇದನ್ನ ಮಂಜೂರು ಮಾಡಿಸ್ಕೊಳ್ಳುವಂತ ಕೆಲಸ ಮಾಡಿದ್ವಿ. ಅದರಿಂದ ಇದೊಂದಿದೆ. ಮತ್ತೆ ಒಂದು ಬಹಳ ದಿವಸಗಳಿಂದ ಪೆಂಡಿಂಗ್ ಇರ್ತಕ್ಕಂಥ ಒಂದು ಇಶ್ಯೂ ಇದೆ, ಈದ್ಗಾಗೆ ಸಂಬಂಧಪಟ್ಟಂತ ಇಶ್ಯೂ. ಈಗ ಅದು ಒಂದು ಹಂತಕ್ಕೆ ತಂದಿದ್ದೀವಿ. ಅದನ್ನ ಮುಂದಿನ ತಿಂಗಳು ನಾನು ಮತ್ತೆ ಸಭೆ ಮಾಡ್ತೇನೆ. ಹಂತ ಹಂತವಾಗಿ ಈಗ ಅದನ್ನ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡುವಂತ ಒಂದು ಮಟ್ಟಕ್ಕೆ ತಂದಿದ್ದೀವಿ. ಆದಷ್ಟು ಬೇಗ ಈಗ ಅದನ್ನ ಅಲ್ಲಿ ಸಮಸ್ಯೆ ಪರಿಹಾರ ಮಾಡಿ ಅದನ್ನ ಸರ್ಕಾರಕ್ಕೆ ಮಂಜೂರಾತಿಗೆ ಕಳಿಸ್ಕೊಡುವಂತ ಕೆಲಸವನ್ನು ಮಾಡ್ತೀವಿ.